ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಹಿಂದೆ ನಾನು ನಿಮಗೆ ಮಂತ್ರ ಯಂತ್ರ ಇದರ ಎರಡರ ಸಹಾಯ ಇಲ್ಲದೇ ಕೇವಲ ತಂತ್ರದ ಸಹಾಯದಿಂದ ವಶೀಕರಣ ಮಾಡೋದಿಗೆ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ. ಬನ್ನಿ ಸ್ನೇಹಿತರೆ, ಅದರ ವಿಧಿ ವಿಧಾನ ತಿಳ್ಕೊಣ. ಸ್ನೇಹಿತರೆ, ಇದಕ್ಕೇನಿಲ್ಲ, ನಿಮಗೆ ಒಂದು ಭುಜಪತ್ರೆ ಬೇಕಾಗುತ್ತೆ ಸ್ನೇಹಿತರೆ. ಭುಜಪತ್ರೆ ನಿಮಗೆ ಎಲ್ಲ ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ ಸ್ನೇಹಿತರೆ. ಈ ಭುಜಪತ್ರೆನ ತಗೊಂಡು ನೀವು ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗ್ಬಿಡಿ, ಇಲ್ಲ ಸ್ಮಶಾನಕ್ಕೆ ಹೋಗ್ಬಿಡಿ ನಿಮ್ಮ ಕೈಯಲ್ಲಾದರೆ. ಈ ಎರಡು ಪ್ರದೇಶದಲ್ಲಿ ಯಾವ್ದಾದ್ರು ಒಂದು ಪ್ರದೇಶಕ್ಕೆ ಹೋಗಬೇಕಾದ್ರೆ ನಿಮಗೆ ಭುಜಪತ್ರದ ಜೊತೆಗೆ ಒಂದು ಪೆನ್ನು ಮತ್ತು ಒಂದು ಸೂಜಿ, ಸೇಫ್ಟಿ ಪಿನ್, ಇವೆರಡರಲ್ಲೊಂದು ಯಾವುದಾದ್ರೂ ಒಂದು ತಗೊಂಡೋಗಿ ಸ್ನೇಹಿತರೆ. ಹೋಗಿ ಏನು ಮಾಡಿ, ಫಸ್ಟು ಆ ಭುಜಪತ್ರೆಯ ಮೇಲೆ ಫಸ್ಟು ನಿಮ್ಗೆ ಯಾರು ಇಷ್ಟವಾಗಿದ್ದಾರೋ ಅವ್ರ ಹೆಸರು ಬರೀರಿ. ಅದ್ರ ಕೆಳಗಡೆ ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರನ್ನು ಬರೀರಿ. ಬಟ್ ಒಂದು ಹೇಳ್ತೀನಿ ಸ್ನೇಹಿತರೆ, ಈ ಭುಜಪತ್ರೆ ಮೇಲೆ ನೀವು ಹೆಸರು ಬರೀತಾ ಇರಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಬರೀರಿ, ಕೇರ್ಫುಲ್ಲಾಗಿ ಬರೀರಿ. ಹೇಗೆ ಅಂದರೆ ಅದು ಭುಜಪತ್ರೆ ಪೇಪರ್ಗಿಂತ ತುಂಬ ತೆಳು ಇರುತ್ತೆ, ಅದು ತೂತಾಗ್ಬಿಡುತ್ತೆ, ಇಲ್ಲ ಹರಿದೋಗ್ಬಿಡುತ್ತೆ. ಅದಕ್ಕೆ ಚಾನ್ಸ್ ಕೊಡಬೇಡಿ. ಸೊ ನಿಧಾನವಾಗಿ ಬರೀರಿ ಸ್ನೇಹಿತರೆ, ಪ್ರೆಸ್ ಮಾಡಿ ಬರಿಬೇಡಿ. ಇಷ್ಟೆರಡೂ ಬರೆದಾದ ಮೇಲೆ ಕ್ರಿಯೆನ ನೀವು ನಿಮ್ಮ ಎಡಗೈಯ ಕಿರು ಬೆರಳಿಗೆ ಪಿನ್ನಯಿಂದ ಇಲ್ಲ ಸೂಜಿಯಿಂದ ಜಸ್ಟ್ ಹಂಗೆ ಚುಚ್ಚಿ ಸ್ನೇಹಿತರೆ. ಈಗ ಬ್ಲಡ್ನ ನಮ್ಮ ಹತ್ರ ತಗೊಳ್ಬೇಕು ಅಂದರೆ ಯಾವ ರೀತಿ ಚುಚ್ತಾರೋ ಆ ರೀತಿ ಚುಚ್ಚಿದರೆ, ಚುಚ್ಚಿ ಪ್ರೆಸ್ ಮಾಡಿ ರಕ್ತ ಬರುತ್ತೆ ಒಂದೆರಡು ಡ್ರಾಪು. ಆ ಎರಡು ಡ್ರಾಪ್ನ ನಿಮ್ಮಿಬ್ಬರ ಹೆಸರ ಮೇಲೆ ಒರೆಸ್ಬಿಡಿ ಸ್ನೇಹಿತರೆ. ಆ ಇಬ್ಬರ ಹೆಸರ ಮೇಲೆ ಒರೆಸಾದ ಮೇಲೆ ಅರ್ಧ ಅಡಿ ಗುಂಡಿ ತೋಡಿ, ಅಲ್ಲೇ ಅರ್ಧ ಅಡಿ ಗುಂಡಿ ತೋಡಿ ಅದನ್ನು ಮೂರು ಭಾಗ ಮಾಡಿ ಸ್ನೇಹಿತರೆ. ನಿಮ್ಮ ಕೈಯಲ್ಲಿರೋ ಭುಜಪತ್ರೆನ ಮೂರು ಭಾಗ ಮಾಡಿ ಅದ್ರ ಒಳಗಡೆ ಹಾಕಿ, ಹಾಕ್ಬಿಟ್ಟು ಮಣ್ಣು ಮುಚ್ಚುತ್ತಾ ಇರಬೇಕಾದ್ರೆ 11 ಸಾರಿ ನಿಮ್ಗೆ ಯಾರು ಬೇಕಾಗಿದ್ದಾರೆ ಅವ್ರ ಹೆಸರನ್ನ ಹೇಳಿಬಿಟ್ಟು ಬೇಗ ಬಾ ಅಂತ ಹೇಳಿ ಅದನ್ನು ಮುಚ್ಚಿ ಮನೆಗೆ ಹಿಂತಿರುಗಿಬಿಡಿ ಸ್ನೇಹಿತರೆ, ಸಾಕು. ಆಮೇಲೆ ನೋಡಿ ಸ್ನೇಹಿತರೆ, ನಿಮ್ಮ ರಿಸಲ್ಟು ನಿಮ್ಮ ಕೈಯಲ್ಲೇ ಊಹಿಸೋಕ್ಕಾಗಲ್ಲ, ಆ ರೀತಿ ಬರುತ್ತೆ ಸ್ನೇಹಿತರೆ. ಮಾಡಿ, ಖಂಡಿತ ಆಗುತ್ತೆ. ಈ ಭುಜಪತ್ರೆ ಎಲ್ಲ ಗ್ರಂಥಿಗೆ ಅಂಗಡಿಲೂ ಸಿಗುತ್ತೆ. ನಮಸ್ಕಾರ.